హాయ్ ఫ్రెండ్స్ వెల్కమ్ టు మై ఛానల్ డోంట్ వరీ డోంట్ వరీ చింతబే బీ కేర్ఫుల్ బీ కేర్ఫుల్ ఎచ్చరిక యంతి కీప్ స్మైలింగ్ కీప్ స్మైలింగ్ నగుతిరి ಟ್ರೈ ಅಗೇನ್ ಟ್ರೈ ಅಗೇನ್ ಮತ್ತೆ ಪ್ರಯತ್ನಿಸಿ ಹೋಲ್ಡ್ ದಿಸ್ ಹೋಲ್ಡ್ ದಿಸ್ ಇದನ್ನು ಹಿಡಿಯಿರಿ ವಾಟ್ ಹ್ಯಾಪೆಂಡ್ ವಾಟ್ ಹ್ಯಾಪೆಂಡ್ ಏನಾಯಿತು ವೇರ್ ಆರ್ ಯು ವೇರ್ ಆರ್ ಯು ನೀವು ಎಲ್ಲಿದ್ದೀರಿ ಹೌ ಆರ್ ಯು ಹೌ ಆರ್ ಯು ನೀವು ಹೇಗಿದ್ದೀರಿ ಐ ಎಂ ನಾಟ್ ಪೈನ್ ಐ ಎಮ್ ನಾಟ್ ಪೈನ್ ನಾನು ಚೆನ್ನಾಗಿಲ್ಲ ಸಿಟ್ ಕ್ವೈಟ್ಲಿ ಸಿಟ್ ಕ್ವೈಟ್ಲಿ ಶಾಂತವಾಗಿ ಕುಳಿತುಕೊಳ್ಳಿ ಹೀವೆಂಟ್ ಹೀವೆಂಟ್ ಅವನು ಹೋದನು ಹ್ಯಾವ್ ಯು ರೀಡ್ ಹ್ಯಾವ್ ಯು ರೀಡ್ ನೀನು ಓದಿದ್ದೀಯಾ ಸಿ ಈಜ್ ಸ್ಲಿಪ್ಪಿಂಗ್ ಸಿ ಈಜ್ ಸ್ಲಿಪ್ಪಿಂಗ್ ಅವಳು ಮಲಗಿದ್ದಾಳೆ ವಿ ಆರ್ ಸಿಟ್ಟಿಂಗ್ ವಿ ಆರ್ ಸಿಟ್ಟಿಂಗ್ ನಾವು ಕುಳಿತಿದ್ದೇವೆ ದೇ ಆರ್ ವಾಕಿಂಗ್ ದೇ ಆರ್ ವಾಕಿಂಗ್ ಅವರು ನಡೆಯುತ್ತಿದ್ದಾರೆ ಟರ್ನ್ ರೈಟ್ ಟರ್ನ್ ರೈಟ್ ಬಲಕ್ಕೆ ತಿರುಗು ಟರ್ನ್ಲೆಫ್ಟ್ ಟರ್ನ್ಲೆಫ್ಟ್ ಎಡಕ್ಕೆ ತಿರುಗು ಐ ಆಮ್ ಫೈನ್ ಐ ಆಮ್ ಫೈನ್ ನಾನು ಚೆನ್ನಾಗಿದ್ದೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು ಪ್ಲೀಸ್ ಸಿಟ್ ಪ್ಲೀಸ್ ಸಿಟ್ ದಯವಿಟ್ಟು ಕುಳಿತುಕೊಳ್ಳಿ ಕಮ್ ಹಿಯರ್ कम हिर् बनी गोदेर् गोदेर अली होगी वेट अ मिनिट वेट अ मिनिटे निमिष स्पी स्लोली ಸ್ಪೀಕ್ ಸ್ಲೋಲಿ ನಿಧಾನವಾಗಿ ಮಾತನಾಡಿ ಕ್ಯಾನ್ ಐ ಹೆಲ್ಪ್ ಯು ಕ್ಯಾನ್ ಐ ಹೆಲ್ಪ್ ಯು ನಾನು ನಿಮಗೆ ಸಹಾಯ ಮಾಡಬಲ್ಲೆ ಟೇಕ್ ದಿಸ್ ಟೇಕ್ ದಿಸ್ ಇದನ್ನು ತೆಗೆದುಕೊಳ್ಳಿ ಐ ಹ್ಯಾವ್ ಈ ಟೆನ್ ಐ ಹ್ಯಾವ್ ಈ ಟೆನ್ ನಾನು ಊಟ ಮಾಡಿದ್ದೇನೆ ಹೀ ಡ್ರ್ಯಾಂಕ್ ವಾಟರ್ ಹೀ ಡ್ರ್ಯಾಂಕ್ ವಾಟರ್ ಅವನು ನೀರು ಕುಡಿದ ಹ್ಯಾವ್ ಯು ಸೀನ್ ಹ್ಯಾವ್ ಯು ಸೀನ್ ನೀನು ನೋಡಿದ್ದೀಯಾ ಡ್ರಿಂಕ್ ಸಮ್ ವಾಟರ್ ಡ್ರಿಂಕ್ ಸಮ್ ವಾಟರ್ ಸ್ವಲ್ಪ ನೀರು ಕುಡಿಯಿರಿ ಸಿ ಈಸ್ ವರ್ಕಿಂಗ್ ಸಿ ಈಸ್ ವರ್ಕಿಂಗ್ ಅವಳು ಕೆಲಸ ಮಾಡುತ್ತಿದ್ದಾಳೆ ವಿ ಆರ್ ಗೋಯಿಂಗ್ ಬೈ ಬಸ್ ವಿ ಆರ್ ಗೋಯಿಂಗ್ ಬೈ ಬಸ್ ನಾವು ಬಸ್ಸಿನಲ್ಲಿ ಹೋಗುತ್ತಿದ್ದೇವೆ ದೇ ಆರ್ ಲಿಸನಿಂಗ್ ಅ ಸಾಂಗ್ ದೇ ಆರ್ ಲಿಸನಿಂಗ್ ಅ ಸಾಂಗ್ ಅವರು ಹಾಡು ಕೇಳುತ್ತಿದ್ದಾರೆ ಐ ಎಂ ರೀಡಿಂಗ್ ಅ ಬುಕ್ ಐ ಎಂ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಿದ್ದೇನೆ ಹೀ ಈಸ್ ಓಪನಿಂಗ್ ದ ಡೋರ್ ಹೀ ಈಸ್ ಓಪನಿಂಗ್ ದ ಡೋರ್ ಅವನು ಬಾಗಿಲು ತೆರೆಯುತ್ತಿದ್ದಾನೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಬ್ಸ್ಕ್ರೈಬ್ ಮೈ ಚಾನೆಲ್